ಸಿಂಹರಾಶಿ ಬುಧ ಬುದ್ಧಿದಾತ, ಕುಜನ್ ಮನೇಲಿ ಕುಳಿತು ಓಡೋ ಅದ್ ಮಾಡೋ ಇದ್ ಮಾಡೋ ಅಂತಾನೆ. ಸೂರ್ಯ ತಗೊಳ್ಳೋಣ ನಿರ್ಧಾರ ಅಂತ ಹೇಳ್ದ ಅಂದ್ರೆ ಅವನಲ್ಲಿ ಬಂದು ನೀಚನಾಗಿ ಕುಳಿತಿದ್ದಾನೆ. ಅಥವಾ ಅವಾಗ ಏನಾಗುತ್ತೆ, ಕೆಟ್ಟ ಕೆಲ್ಸಗಳಿಗೆ ಬಂಡ ಧೈರ್ಯ ಬರುತ್ತೆ. ಕೆಟ್ಟವ್ರ ಜೊತೆ ಸಹವಾಸ, ಕೆಟ್ಟ ವ್ಯವಹಾರ, ಗೊತ್ತಿಲ್ಲ, ದಿಢೀರ್ ಲಾಭ, ದಿಢೀರ್ ಒಂದು investment, stock market, share market, betting, ಯಾವುದೋ ಒಂದು ಬಿಟ್ ಕಾಯಿನು, ಗೊತ್ತಿಲ್ಲದ ವ್ಯಾಪಾರ, ಗೊತ್ತಿಲ್ಲದ ವ್ಯವಹಾರ, ಗೊತ್ತಿಲ್ಲದ ಪಾರ್ಟ್ನರ್ಶಿಪ್, ಇವುಗಳ ಪ್ರಚೋದನೆ ನಡೆಸುತ್ತೆ. ಹ್ಮ್ ಶಾರ್ಟ್ಕಟ್ ವ್ಯವಹಾರ, ಬೇಗ ಒಂದೇನೋ ಒಂದು ನಾನು ಹಾಕೊಂಡ್ಬಿಡೋಣ, ಯಾರೋ ಬಂದಿದ್ರು ಮೊನ್ನೆ, ಏಯ್ ನಿನಗೆ ನಿನ್ ಮನೇಲೇ ನೋವು, ದೊಡ್ಡ ಕೆಫೆ ಅದು ಎಲ್ಲಿ ನೆಲಮಂಗಲದ ಹತ್ರ ಅಂತೆ. ಅಣ್ಣ ಬೇಡ ಕಣಣ್ಣ, ಎಷ್ಟು ಬಜೆಟು? ಒಂದು ಒಂದೂವರೆ ಕೋಟಿ, ನಿಂದು ಎಷ್ಟು? ಒಂದು ನಲ್ವತ್ತೈವತ್ತು ಲಕ್ಷ, ನೆಮ್ಮದಿಯಾಗಿದೆಯಾ? ಫಿಕ್ಸೆಡ್ ಮಾಡಿ ಸುಮ್ಮನೆ ಬಿಡು. ಆಲ್ರೆಡಿ ತಕರಾರುಗಳಿದೆ, ಮನೇಲಿ ನೋವಿದೆ, ಭೂಮಿ ತಕರಾರುಗಳಿದೆ, ಕಲಹಗಳಿದ್ದಾವೆ, ಕೋರ್ಟ್ ಸಮಸ್ಯೆಗಳಿದೆ, ಏ ಒಂದ ಎರಡ ನಿಂದು ಇದೊಂದು ಬೇರೆ ಪಕ್ಕಕ್ಕೆ ತಂದು ಇಟ್ಕೊಂಡಿದೀಯಾ ಅಂದ್ರೆ ನಿಜಾನೇ ಗುರುಗಳೇ, ಬೇಡ ಹೊಟ್ಟೋಗ್ಬಿಡು, ನಿಂಗೆ ಬಿಸ್ನೆಸ್ ಬೇಡ. ನೋ, ಶನಿಗೆ ರಾಹು ಬೇರೆ, ಬುಧ ವಕ್ರ ಬೇರೆ, ತಲೆ ಕೆಡ್ಸಾಕ್ಬಿಡ್ತಾನೆ, ಬೇಡವೇ ಬೇಡ. ಗುರು ಬೇರೆ ಆರನೇ ಮನೆ, ಈಗ ನಂಬಿ ಮೋಸ, ಬೇಡವೇ ಬೇಡ. ನಿನ್ ಹೆಂಡ್ತಿನೇ ನಿನ್ ಮಾತು ನಂಬಲ್ಲ, ಇದೆ ಸರ್ ಬಿಟ್ಬಿಡು. ಓ ಸಿಂಹರಾಶಿ ಆ ಥರದ್ದೊಂದು ಕೆಲವೊಂದು ಉನ್ಮಾದ, ಉದ್ರೇಕ, ಪ್ರಚೋದನೆಗಳನ್ನ ಮಾಡತಕ್ಕಂಥದ್ದಾಗುತ್ತೆ, ಕೇರ್ಫುಲ್. ಅದು ಬಿಟ್ಟು ಸರ್ಕಾರಿ ಮಟ್ಟದ ಕೆಲಸ ಕಾರ್ಯ, ಪೆಟ್ರೋಲ್ ಬಂಕ್, ಗ್ಯಾಸ್ ಏಜೆನ್ಸಿ, ಒಂದು liquor agency, service centres, franchise model, legal adviser, security ಏಜೆನ್ಸಿಗಳಲ್ಲಿ ಕೆಲಸ, ಜುಡಿಷಿಯಲ್ ಸಿಸ್ಟಮ್ನಲ್ಲಿ ಕೆಲಸ, ಅದ್ಭುತ ಪ್ರಗತಿ. ತುಂಬ ಕ್ಲಿಷ್ಟಕರವಾದಂಥ ಸಮಸ್ಯೆಗಳನ್ನ ಪರಿಷ್ಕಾರ ಕೊಡ್ತೀನಿ.